ಶ್ರೀ ಕೋದಂಡರಾಮಸ್ವಾಮಿ ಪರಬ್ರಹ್ಮಣೇ ನಮಃ. ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯ, ಪಿ ಸಿ ಬಡಾವಣೆ, ಕೋಲಾರ. ಪಿ ಸಿ ಬಡಾವಣೆಯ ಮೂರನೇ ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂಥ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯ ಅನಾದಿ ಕಾಲದಿಂದಲೂ ಹಳೆಯ ದೇವಸ್ಥಾನವಾಗಿ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡಿರ್ತಕ್ಕಂಥ ಸ್ಥಳವಾಗಿ ಹೆಸರು ಪಡೆದಿರುತ್ತೆ. ಈಗ ದೇವಾಲಯ ಶಿಥಿಲಾವಸ್ಥೆಯಲ್ಲಿದ್ದರಿಂದ ಭಕ್ತಾದಿಗಳು ಮತ್ತು ದೇವಾಲಯ ಸಮಿತಿ ಸದಸ್ಯರ ಒಂದು
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಸಹಾಯದಿಂದ ದೇವಸ್ಥಾನ ಮತ್ತೆ ಪುನರ್ ಜೀರ್ಣೋದ್ಧಾರ, ನವೀಕರಣ ಮಾಡಿ ಪುನರ್ ಜೀರ್ಣೋದ್ಧಾರ, ಕುಂಭಾಭಿಷೇಕ, ವಿಶೇಷವಾಗಿ ಮೂವತ್ತೊಂದು ಅಡಿಗಳ ಸೂರ್ಯಸ್ತಂಭ, ಇಪ್ಪತ್ತೊಂದು ಅಡಿಗಳ ಧ್ವಜಸ್ತಂಭ, ಇಪ್ಪತ್ತೊಂದು ಅಡಿಗಳ ಶ್ರೀ ಕೋದಂಡರಾಮಸ್ವಾಮಿಯ ಭವ್ಯವಾದ ಮೂರ್ತಿಯನ್ನು ಮಾಡಿಸಿದ್ದಾರೆ. ಆ ಒಂದು ಮೂರು ಧ್ವಜಸ್ತಂಭ, ಸೂರ್ಯಸ್ತಂಭಗಳ ಒಂದು ಸಂಪ್ರೋಕ್ಷಣ ಕುಂಭಾಭಿಷೇಕ ಮಹೋತ್ಸವವು, ದೇವಸ್ಥಾನ ಜೀರ್ಣೋದ್ಧಾರ ಮಹೋತ್ಸವ ಇದೇ ತಿಂಗಳ ಎಂಟನೇ ಎಂಟರಿಂದ ಎಂಟು, ಒಂಬತ್ತು, ಹತ್ತು ಈ ಮೂರು ದಿನ ನಡೀತಾ ಇದೆ. ಶನಿವಾರ, ಭಾನುವಾರ, ಸೋಮವಾರ ನಡೀತಾ ಇರತಕ್ಕಂಥ ಈ ಒಂದು ಪೂಜಾ ಕಾರ್ಯಕ್ರಮಗಳಿಗೆ ಭಕ್ತಾದಿಗಳೆಲ್ಲ ಸಕಾಲಕ್ಕೆ ಆಗಮಿಸಿ ಕೋದಂಡರಾಮಸ್ವಾಮಿಯವರ ದಿವ್ಯ ದರ್ಶನವನ್ನು ಪಡೆದು ಪುನೀತರಾಗಬೇಕೆಂದು ಈ ಮೂಲಕ ನಾವು ಸಮಿತಿ ಸದಸ್ಯರ ಪರವಾಗಿ, ಭಕ್ತಾದಿಗಳ ಪರವಾಗಿ ಅರ್ಚಕರಾದ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ. ಶನಿವಾರದಿಂದ ಎಂಟನೇ ತಾರೀಕು ಶನಿವಾರದಿಂದ ಗಂಗಾ ಭಾಗೀರಥಿ ಪೂಜೆ ವೇಣುಗೋಪಾಲ ಸ್ವಾಮಿ ಪುಷ್ಕರಣಿಯಿಂದ ಪ್ರಾರಂಭಗೊಂಡು ಗಂಗಾ ಭಾಗೀರಥಿ ಪೂಜೆಯನ್ನು ನೆರವೇರಿಸಿಕೊಂಡು ಯಾಗಶಾಲೆ ಪ್ರವೇಶವನ್ನು ಮಾಡಿ ಸ್ವಸ್ತಿ ಪುಣ್ಯಾಹ ವಾಚನೆ, ಕಲಾಕರ್ಷಣೆ ಮಾಡಿರ್ತಕ್ಕಂಥ ಕಲಶಗಳ ಆವಾಹನೆ, ಕಲಶಾರ್ಚನೆ, ಅಗ್ನಿ ಪ್ರತಿಷ್ಠೆ, ಗಣಪತಿ ಹೋಮ, ರಕ್ಷಾಬಂಧನೆ ಇವೆಲ್ಲ ನೆರವೇರುತ್ತೆ. ಆಮೇಲೆ ಹೊಸದಾಗಿ ಇಡ್ತಕ್ಕಂಥ ನವಗ್ರಹಗಳು ಮತ್ತು ಗರುಡ ವಾಹನ ಇವಕ್ಕೆಲ್ಲ ಜಲಾದಿವಾಸ, ಕ್ಷೀರಾದಿವಾಸ, ಧಾನ್ಯಾದಿವಾಸಗಳೆಲ್ಲ ನೆರವೇರುತ್ತೆ. ಅದಾದ ನಂತರ ಹಳೆಯ ವಿಗ್ರಹಗಳಿಗೆ ನವರತ್ನ ಸಹಿತ ಅಷ್ಟಬಂಧನೆ ಸಹಿತ ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಿ ಸೋಮವಾರ ಬೆಳಗ್ಗೆ ಒಂಬತ್ತು ಹದಿನೈದರಿಂದ ಹತ್ತು ಹದಿನೈದರೊಳಗೆ ಶುಭ ಸಲ್ಲುವ ಶುಭ ಮೀನ ಲಗ್ನದಲ್ಲಿ ಶ್ರೀ ಕೋದಂಡರಾಮಸ್ವಾಮಿ ಅವರಿಗೆ ಮಹಾಕುಂಭಾಭಿಷೇಕ, ಪ್ರಾಣ ಪ್ರತಿಷ್ಠಾಪನೆ ಎಲ್ಲ ನೆರವೇರುತ್ತೆ. ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಸ್ವಾಮಿಯವರಿಗೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಮತ್ತು ಅನ್ನ ಸಂತರ್ಪಣೆಯನ್ನು ಜನಗಳ ಸಹಕಾರದಿಂದ ನಾವು ಮಾಡ್ತಾ ಇದ್ದೇವೆ.